ಹಾಯ್ ಗೈಸ್, ಬೆಳಿಗ್ಗೆ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಊಟಕ್ಕೆ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡೆ. ಎಲ್ಲಿಗೆ ಹೋಗೋಣ ಅಂತ ಥಿಂಕ್ ಮಾಡ್ತಿದ್ದೆ. ಫಿಶ್ ಊಟ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಬೇಡ, soofi mandi ತಿನ್ನೋಣ ಅಂತ ಹೊರಟಿದ್ದೀವಿ. ಬನ್ನಿ ಗೈಸ್, soofi mandi ಹೇಗಿದೆ ಅಂತ ತೋರಿಸ್ತೀನಿ. ಇದು ನಾನು ಅಲ್ಲಿಗೆ ಸೆಕೆಂಡ್ ಟೈಮ್ ಹೋಗ್ತಾ ಇದ್ದೀನಿ. ಫಸ್ಟ್ ಟೈಮ್ ಹೋದಾಗ ತುಂಬ ರಶ್ ಇತ್ತು. Weekend ಅಲ್ವಾ, ತುಂಬ ರಶ್ ಇರುತ್ತೆ ಅನ್ಸುತ್ತೆ ಇವತ್ತೂ. ಗೈಸ್, ನೀವೇನಾದರೂ ಬ್ಯಾಂಗ್ಳೂರಲ್ಲೇ ಫ್ರೀ ಆಗಿದ್ದರೆ ಒಂದು ಸಲ ಹೋಗಿ soofi mandi ಟ್ರೈ ಮಾಡಿ. ನೀವು ಹೇಗಿದೆ ಅಂತ ಟೇಸ್ಟ್ ನೋಡಿ ಹೇಳಿ ನನಗೆ. ನನಗಂತೂ ತುಂಬಾ ಚೆನ್ನಾಗಿತ್ತು ಫಸ್ಟ್ ಟೈಮ್ ತಿಂದಾಗ, ಅದಕ್ಕೆ ಸೆಕೆಂಡ್ ಟೈಮ್ ಹೋಗ್ತಾ ಇದ್ದೀನಿ. ಇವತ್ತು Weekend ಆಗಿರೋದ್ರಿಂದ ರೋಡೆಲ್ಲ ತುಂಬ ಖಾಲಿ ಖಾಲಿ ಇದೆ, ಅಷ್ಟೊಂದು ಟ್ರಾಫಿಕ್ ಏನಿಲ್ಲ. ನೋಡಿ ಗೈಸ್, ಎಷ್ಟೊಂದು ರೋಡ್ ಖಾಲಿ ಇದೆ ಅಂತ. ನೋಡಿ ಗೈಸ್, ಕಾಣಿಸ್ತಿದೆಯಲ್ಲ, ಇದೇ ರಾಯಲ್ ಮೀನಾಕ್ಷಿ ಮಾಲ್. ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ತುಂಬ ಹಸಿವಾಗ್ತಿತ್ತು. ಅದಕ್ಕೆ ಫಸ್ಟ್ ಊಟ ಮಾಡ್ಕೊಂಡು ಬಂದು ಆಮೇಲೆ ಮಾಲ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಸೊ ಫಸ್ಟ್ ಊಟಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ರೋಡೆಲ್ಲ ತುಂಬ ಖಾಲಿ ಖಾಲಿ ಇದೆ. Weekend ಆ್ಯಕ್ಚುಲಿ ರಶ್ ಇರುತ್ತೆ, ಇವತ್ತು ಫುಲ್ ಖಾಲಿ ಖಾಲಿ ಇದೆ. ನೋಡಿ ಗೈಸ್, ಫೈನಲಿ soofi mandi ರೆಸ್ಟೋರೆಂಟಿಗೆ ರೀಚ್ ಆಗಿದ್ದೀವಿ. ನೋಡಿ ಹೇಗಿದೆ ಅಂತ ಹೊರಗಡೆ ಎಷ್ಟು ರಶ್ ಇದೆ ಅಂತ ನೋಡಿ ಗೈಸ್. ನಾವು ಬಂದು 15 ಮಿನಿಟ್ಸ್ ವೆಯ್ಟ್ ಮಾಡಿದ್ದೀವಿ mandi ತಿನ್ನೋಕ್ಕೋಸ್ಕರ. ಆಮೇಲೆ ನಮಗೆ ಸೀಟ್ ಸಿಕ್ತು. ಹಾಗೆಯೇ ತೆರೇಸನೂ ನಮ್ಮ ಜೊತೆ ಜಾಯಿನ್ ಆದ್ಲು ಗೈಸ್. ನೋಡಿ,
ತಿಂದು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀವಿ ಹೆಂಗಿದೆ ಅಂತ. ನೆಕ್ಸ್ಟ್ ಟೈಮ್ ನೀವು ಬನ್ನಿ.
ಇವತ್ತು ನಾವು ಆರ್ಡರ್ ಮಾಡಿದ್ದು ಒಂದು ಕೇರಳ ಪರೋಟ ಆ್ಯಂಡ್ ಚಿಕನ್ ಕೋಲಾಪುರಿ ಮತ್ತು ಆಲ್ಫಮ್ mandi ಮತ್ತು ಟರ್ಕಿ ಸ್ಟೈಲ್ mandi ಆರ್ಡರ್ ಮಾಡಿದ್ವಿ. ಫಸ್ಟ್ ಟೈಮ್ ಟರ್ಕಿ ಸ್ಟೈಲ್ mandi ತಿಂತಿರೋದು, ಸೊ ಅದಕ್ಕೆ ಅಂತಲೇ ಆರ್ಡರ್ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತಂತೆ ನೋಡಿ ಗೈಸ್, ತೆರೇಸ ಹೇಳ್ತಿದ್ದಾಳೆ. ನನಗಂತೂ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ಅಷ್ಟೊಂದು ಜಾಸ್ತಿ ಊಟ ಮಾಡಲ್ಲ, ಇವತ್ತು ಸ್ವಲ್ಪ ಜಾಸ್ತಿನೇ ಊಟ ಮಾಡಿದ್ದೀನಿ. ಹಾಗೆಯೇ ನಾವು ಬ್ಲೂಬೆರಿ ಮತ್ತು ಲೆಮನ್ ಸೋಡಾ ತರಿಸ್ಕೊಂಡ್ವಿ. ನೋಡಿ ಎಷ್ಟು ರಶ್ ಇದೆ ಅಂತ ಇಲ್ಲಿ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಮಾಲ್ ನೋಡಬೇಕಂತ ಹೇಳ್ಬಿಟ್ಟು ಬಂದ್ವಿ.
ಹಲೋ ಗಾಯ್ಸ್, ಇವತ್ತು ನಾವು ಮೀನಾಕ್ಷಿ ಮಾಲ್ಗೆ ಬಂದಿದ್ದೇವೆ.
ಹಾಗೇನೇ ಎದುರು ಸ್ವಲ್ಪ ಶಾಪಿಂಗ್ ಮಾಡಿದ್ವಿ. ಶಾಪಿಂಗ್ ಮಾಡಿಬಿಟ್ಟು ಏನೇನಿದೆ ಅಂತ ನೋಡ್ಕೊಂಡು ಹೋಗ್ತಿದ್ದೀವಿ. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ ಅಂತ. ಮಕ್ಕಳೆಲ್ಲ ಆಟ ಆಡ್ತಿದ್ರು ಕಾರಲ್ಲಿ. ಹಾಗೇನೆ ನಮ್ಮದು ಒಂದು ನೋಡಿ ಲಂಡನ್ ಬಸ್ ಅಂತೆ, ಲಂಡನ್. ನೀವೇನಾದರೂ ಲಂಡನ್ ಬಸ್ಸಲ್ಲಿ ಹೋಗಿಲ್ಲ ಅಂದರೆ ಬನ್ನಿ ಗೈಸ್, ಇದೆ ಈ ಬಸ್ ಇದೆ ನೋಡಿ ನಿಮಗೋಸ್ಕರ, ಇದ್ರಲ್ಲಿ ಹೋಗ್ಬೋದು.
ಮಾಲ್ ಒಳಗಡೆ ಫುಲ್ ಕರ್ನಾಟಕದ ಫ್ಲ್ಯಾಗ್ ಹಾಕಿದ್ದಾರೆ ಗೈಸ್ ನೋಡಿ. ಕರ್ನಾಟಕ ರಾಜ್ಯೋತ್ಸವದ ಅನಿಸುತ್ತೆ, ತೆಗ್ದೇ ಇಲ್ಲ, ಹಾಗೇನಿದೆ. ಎಲ್ಲಿ ನೋಡಿದ್ರು ಕರ್ನಾಟಕ ಫ್ಲ್ಯಾಗೆ. ಹಾಗೆ ನಾನು ನೋಡ್ಕೊಂಡು ಹೋಗಬೇಕಾದ್ರೆ ಸ್ವಪ್ನ ಬುಕ್ ಹೌಸ್ ಅಂತ ಇತ್ತು. ನಾನು ತುಂಬ ದಿನದಿಂದ ಬುಕ್ಸ್ ತಗೋಬೇಕಂತಿತ್ತು. ಸೊ ನಾನು ಬುಕ್ಸ್ ತಗೊಳ್ಳೋಕ್ಕೆ ಅಂತ ಹೋದೆ. ನಾನು ಹಂಗೆ ಬುಕ್ಸು ತಗೊಂಡೆ. ಒಂದು ಬುಕ್ಸ್ ತಗೊಂಡು ಬೇಗನೆ ಹೊರಟೆ. PGಗೆ ಲೇಟ್ ಆಗುತ್ತೆ ಅಂತ ಹಂಗೆ ತೆರೇಸನು ಹೇಳಿದ್ಲು ಬೇಗ ಹೋಗಬೇಕು ಅಂತ. ಸೊ ಬೇಗ ಅಲ್ಲಿಂದ ಹೊರಟ್ವಿ. ಇವತ್ತಿನ ವೀಡಿಯೋ ಏನಾದರೂ ಇಷ್ಟ ಆಗಿದ್ದರೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೇನೇ ಡೈಲಿ ನನ್ನ ವೀಡಿಯೋಸ್ ನೋಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಗಾಯ್ಸ್. ಬಾಯ್ ಬಾಯ್.